ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಬ್ಲೌಸ್ ಅನ್ನ ಸ್ಟಿಚಿಂಗ್ ಯಾವ ರೀತಿ ಮಾಡುವಂತ ನೋಡೋಣ. ತುಂಬಾ ಬಿಗ್ನರ್ಸ್ಗೆ ತುಂಬಾ ಹೆಲ್ಪ್ ಆಗ್ಬೋದು ಈ ವಿಡಿಯೋದಿಂದ. ನೋಡಿ, ನಾವು ಮೊದಲಿಗೆ ಮೇನ್ ಫ್ಯಾಬ್ರಿಕ್ ಹಾಗೆ ಲೈನಿಂಗು ಎರಡನ್ನೂ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇದ್ರದ್ದು ಕಟಿಂಗ್ ವಿಡಿಯೋ ಕೂಡ ಹಾಕಿದ್ದೀನಿ, ಬೇಕಾದ್ರೆ ನೀವು ನೋಡ್ಬೋದು. ಈ ವಿಡಿಯೋದ ಕೆಳಗಡೆ ಆ ವಿಡಿಯೋದ ಲಿಂಕ್ ಅನ್ನು ಹಾಕಿರ್ತೀನಿ, ಬೇಕಾದ್ರೆ ನೀವು ಚೆಕ್ ಮಾಡ್ಬೋದು. ನೋಡಿ, ಮೊದಲಿಗೆ ನಾವು ಫ್ರಂಟ್ ಪಾರ್ಟ್ ಅನ್ನ ರೆಡಿ ಮಾಡ್ಕೊಳ್ಳೋಣ. ಸ್ನೇಹಿತರೆ, ಫ್ರಂಟ್ ಪಾರ್ಟ್ ಬಂದು ನಾವು ವಿತೌಟ್ ಕ್ಯಾನ್ವೇಸು ರೌಂಡ್ ಶೇಪ್ ಅನ್ನ ಪರ್ಫೆಕ್ಟ್ ಆಗಿ ಯಾವ ರೀತಿ ಸ್ಟಿಚ್ ಮಾಡ್ಕೋಬೇಕು ಅನ್ನೋದನ್ನ ತೋರಿಸಿನಿ ಈ ವಿಡಿಯೋದಲ್ಲಿ. ನೋಡಿ, ವಿತೌಟ್ ಕ್ಯಾನ್ವೇಸು ನಾನು ಲೈನಿಂಗ್ ಅಲ್ಲೇ ಈ ನೆಕ್ ಶೇಪ್ ಅನ್ನ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಇದಕ್ಕೆ ನೀವು ಹೆಮ್ಮಿಂಗ್ ಮಾಡೋ ಅವಶ್ಯಕತೆನೂ ಕೂಡ ಇಲ್ಲ. ನೋಡಿ, ಈ ತರ ಲೈನಿಂಗ್ ಬಟ್ಟೆನ ನಾವು ಆಸ್ it is ನಾವೇನ್ ನೆಕ್ ಡ್ರಾ ಮಾಡಿದ್ದೀವಿ, ಕಟ್ ಮಾಡ್ಕೊಂಡಿದ್ದೀವಿ, ಅಷ್ಟಕ್ಕೆ ನೀವು ಇಟ್ಟು ಕಟ್ ಮಾಡ್ಕೊಂಬಿಡಿ. ಎರಡು ಪೀಸ್ ನಾ ಇಟ್ಟಿದ್ದೀನಿ ಇದರಲ್ಲಿ. ನೋಡಿ, ಎರಡು ಪೀಸ್ ಇದೆ. ಇದಕ್ಕೆ ನಾವು ಲೈನಿಂಗಿಗೆ ಅಟ್ಯಾಚ್ ಮಾಡ್ಕೊಳ್ಳೋಣ ಮೊದಲಿಗೆ ಇದನ್ನ. ನೋಡಿ, ಲೈನಿಂಗಿಗೆ ಮೊದಲಿಗೆ ನಾವು ಅಟ್ಯಾಚ್ ಮಾಡ್ಕೋಬೇಕು. ಎರಡು ಪೀಸ್ ಇದೆಯಲ್ಲ ಅದನ್ನ. ಇದು ನಾವು ವಿತೌಟ್ ಹೆಮ್ಮಿಂಗ್ಗೆ ನಾವು ಪರ್ಫೆಕ್ಟ್ ಆಗಿ ರೌಂಡ್ ಶೇಪ್ ಅನ್ನ ಮಾಡ್ಬೋದು. ನೋಡಿ, ನೀವು ಪಟ್ಟಿ ಮಾಡ್ತೀರಾ, ಆ ನಂತರ ಬಂದು ಅದಕ್ಕೆ ನಾವು ಹೆಮ್ಮಿಂಗ್ ಮಾಡಬೇಕು. ಬಟ್ ಇದು ಈ ಮೆಥಡ್ ಅನ್ನ ನೀವು ಫಾಲೋ ಮಾಡಿದ್ರೆ ಹೆಮ್ಮಿಂಗ್ ಮಾಡೋ ಅವಶ್ಯಕತೆನೇ ಇಲ್ಲ. ತುಂಬಾ ಟೈಮ್ ಹಿಡಿಯುತ್ತೆ ಹೆಮ್ಮಿಂಗ್ ಮಾಡ್ಲಿಕ್ಕೆ. ತುಂಬಾ ಈಸಿ ಮೆಥಡ್ ನೋಡಿ ಇದು. ನೋಡಿ, ಈ ರೀತಿ ನಾವು ಸೈಡ್ ಅಲ್ಲಿ ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೊಂತೀನಿ. ಇಲ್ಲ ಅಂದ್ರೆ ನೀವು ಡೈರೆಕ್ಟ್ ಆಗಿ ಹಂಗೆ ಒಂದು ಸ್ಟಿಚ್ ಬಿಟ್ಕೊಂಡು ಅದನ್ನ ನಾವು ಎಕ್ಸ್ಟ್ರಾ ಪೀಸ್ ಅನ್ನ ಏನ್ ಕೊಟ್ಟಿರ್ತೀವಿ ಅದನ್ನ ಲೈನಿಂಗು ಹಾಗೆ ಮೇನ್ ಫ್ಯಾಬ್ರಿಕ್ ಸೆಂಟರ್ ಅಲ್ಲಿ ಬರಂಗ್ ಮಾಡಿದ್ರು ಕೂಡ ನಾವು ನಡೆಯುತ್ತೆ. ನೋಡಿ, ಈ ತರ ನಾನು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಬಂದು ನಾವು ಇವಾಗ ನೋಡಿ ಮೇನ್ ಫ್ಯಾಬ್ರಿಕ್ ಅನ್ನ ಅಟ್ಯಾಚ್ ಮಾಡೋಣ. ಮೊದಲಿಗೆ ನಾವು ರೈಟ್ ಟು ಲೆಫ್ಟ್ ಕರೆಕ್ಟಾಗಿ ಒಂದ್ಸರಿ ಮಾರ್ಕ್ ಮಾಡ್ಕೊಂಡ್ಬಿಡಿ. ಉಲ್ಟಾ ಸೀದಾ ನೋಡ್ಕೋಬೇಕು. ಮೇನ್ ಬಂದು ಮೇನ್ ಫ್ಯಾಬ್ರಿಕ್ ಅನ್ನ ನೋಡಿ, ನೆಕ್ ಲೈನ್ಗೆ ಒಂದು ಸ್ಟಿಚ್ ಅನ್ನ ಬಿಟ್ಕೊಂತ ಇದ್ದೀನಿ. ಹಾಗೆ ಇದಕ್ಕೂ ಕೂಡ ಅಷ್ಟೇ. ಇದು ತುಂಬಾ ಈಸಿ ಮೆಥಡ್, ಬಿಗ್ನರ್ಸ್ಗೆ ಅಂತೂ ತುಂಬಾ ಈಸಿ ಆಗುತ್ತೆ ಇದು. ನೋಡಿ, ಇದು ಹೆಮ್ಮಿಂಗ್ ಮಾಡ್ಲಿಕ್ಕೆ ನಿಮಗೆ ಹೆಚ್ಚು ಕಮ್ಮಿ ಒಂದು ಅರ್ಧ ಗಂಟೆ ಟೈಮ್ ಹಿಡಿಯುತ್ತೆ. ಈ ತರ ಮಾಡಿದ್ರೆ ನಿಮಗೆ ಆ ಅರ್ಧ ಗಂಟೆ ಕೂಡ ಟೈಮ್ ಉಳಿಯುತ್ತೆ. ನೋಡಿ, ಇದಕ್ಕೆ ಲೈನಿಂಗಿಗೆ ಒಂದು ಸ್ಟಿಚ್ ಅನ್ನ ಬಿಟ್ಕೊಂತ ಇದ್ದೀನಿ ನಾನು. ಬೇಕಾದ್ರೆ ಇದಕ್ಕೆ ನೀವು ಪೇಪರ್ ಕ್ಯಾನ್ವಾಸ್ ಅನ್ನ ಕೂಡ ಯೂಸ್ ಮಾಡಿ ಪಟ್ಟಿನ ಮಾಡ್ಬೋದು. ನಾನು ಲೈನಿಂಗ್ ಬಟ್ಟೆ ಅಟ್ಯಾಚ್ ಮಾಡಿದ್ದೀನಿ ಇದಕ್ಕೆ. ಆ ಲೈನಿಂಗ್ ಬಟ್ಟೆಗೆ ನೀವು ಪೇಪರ್ ಕ್ಯಾನ್ವಾಸ್ ಅನ್ನ ಅಟ್ಯಾಚ್ ಮಾಡಿ ಅದನ್ನು ಸೇರಿಸಿ ಕೂಡ ನೀವು ಅಟ್ಯಾಚ್ ಮಾಡ್ಬೋದು. ಇನ್ನು ಪರ್ಫೆಕ್ಟ್ ಆಗಿ ಶೇಪ್ ಬರುತ್ತೆ. ನೋಡಿ, ಈ ತರ ನಮಗೆ ರೌಂಡ್ ಶೇಪು ಪರ್ಫೆಕ್ಟ್ ಆಗಿ ಬಂದಿದೆ. ವಿತೌಟ್ ಹೆಮ್ಮಿಂಗ್ ನಾನು ಮಾಡಿದ್ದೀನಿ. ಇವಾಗ ಇದಕ್ಕೆ ಲೈನಿಂಗಿಗೆ ಒಂದು ಸ್ಟಿಚ್ ಅನ್ನ ಬಿಟ್ಕೊಳ್ಳೋಣ. ನೋಡಿ, ನಾವು ಆಸ್ it is ಒಂದು ಸ್ಟಿಚ್ ಅನ್ನ ಬಿಟ್ಕೊಳ್ಳೋಣ. ನೋಡಿ, ಇದ್ರದ್ದು ಕಟಿಂಗ್ ವಿಡಿಯೋ ಕೂಡ ಹಾಕಿದ್ದೀನಿ, ನೋಡಿಲ್ಲ ಅಂದ್ರೆ ದಯವಿಟ್ಟು ನೋಡಿ. ನೋಡಿ, ನಿಮಗೆ ಬ್ಲೌಸ್ ಏನಾದರೂ ಡೌಟ್ಸ್ ಇದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ನಾನು ವಿಡಿಯೋ ಮಾಡ್ಬೇಕಾದ್ರೆ ಅವಕ್ಕೆಲ್ಲ ನಿಮಗೆ ಉತ್ತರ ಆ ವಿಡಿಯೋದಲ್ಲಿ ಕೊಡ್ತೀನಿ.
ನೋಡಿ, ಎಕ್ಸ್ಟ್ರಾ ಫ್ಯಾಬ್ರಿಕನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇದು ನಮಗೆ ಪರ್ಫೆಕ್ಟಾಗಿ ನೋಡಿ ರೌಂಡ್ ಶೇಪ್ ಕೂಡ ನಮಗೆ ನೀಟಾಗಿ ಬಂದಿದೆ. ಇವಾಗ ಇದಕ್ಕೆ ನಾವು ನೋಡಿ ಡಾಟನ್ನು ಹಿಡಿಯೋಣ. ನೋಡಿ, ಇಲ್ಲಿ ಡಾಟನ್ನು ಮಾರ್ಕ್ ಮಾಡ್ಕೊಂಡಿದ್ದೀನಿ, ನಿಮಗೆ ಕಾಣಿಸ್ತಾ ಇಲ್ಲ. ನೋಡಿ, ಇಲ್ಲಿ ಕೂಡ ಒಂದು ಸೈಡು ನಿಮಗೆ ಕಾಣಿಸ್ತಾ ಇದೆ, ಒಂದರಲ್ಲಿ ಮಾರ್ಕಿಂಗ್ ಕಾಣ್ತಾ ಇದೆ. ಸೇಮ್ ನಾವು ಇಲ್ಲಿಗೆ ನಾವು ಮಾರ್ಕ್ ಮಾಡ್ಕೊಂಡಿದ್ದೀವಿ, ಎಷ್ಟಕ್ಕೆ ಮಾರ್ಕ್ ಮಾಡ್ಕೊಂಡಿದ್ದೀವಿ ಬೇಕಾದ್ರೆ ವೀಲ್ ಮಾರ್ಕ್ ಮಾಡ್ಕೊಂಡು ನೀವು ಮಾರ್ಕನ್ನು ಹಾಕೊಂಡು ಕೂಡ ನೀವು ಸ್ಟಿಚ್ಚನ್ನು ಮಾಡ್ಕೋಬೋದು. ನೋಡಿ, ಇದಕ್ಕೆ ನಾನು ಫೋರ್ತ್ ಡಾಟನ್ನು ಇವಾಗ ಹಿಡಿಯಲ್ಲ, ನಾವು ಸೈಡನ್ನು ಜಾಯಿಂಟ್ ಮಾಡ್ತೀವಲ್ಲ ಆವಾಗ ಆ ಫೋರ್ತ್ ಡಾಟನ್ನು ಹಿಡಿತೀನಿ. ನೋಡಿ, ನಾವು 3 ಡಾಟನ್ನು ಹಿಡಿದಿದ್ದೀನಿ ಮಾತ್ರ. ಈಗ ನೋಡಿ, ಇವೆರಡು ಕರೆಕ್ಟ್ ಇದಾವಲ್ಲ ಅಂತೇಳಿ ಒಂದ್ಸರಿ ಚೆಕ್ ಮಾಡ್ಕೊಂಬಿಡಿ. ಏನಾದರೂ ಹೆಚ್ಚು ಕಡಿಮೆ ಇದ್ದರೆ ಆ ಡಾಟು ಹೆಚ್ಚು ಕಡಿಮೆ ಹಿಡಿದಿರ್ತೀವಿ ನಾವು, ಅದನ್ನು ಇವಾಗಲೇ ಸರಿ ಮಾಡ್ಕೋಬೋದು. ನೋಡಿ, ಇದಕ್ಕೆ ಇವಾಗ ನಾವು ಬೆಲ್ಟನ್ನು ರೆಡಿ ಮಾಡೋಣ. ಇದನ್ನು ಕೂಡ ಅಷ್ಟೇ ನೋಡಿ, ಕೂಳೆ ಕಾಣ್ಲಿದ್ದಂಗೆ ನಾವು ಬೆಲ್ಟನ್ನು ಯಾವ ರೀತಿ ರೆಡಿ ಮಾಡೋಣ ಅಂತ ತೋರಿಸ್ತೀನಿ. ಯಾಕಂದ್ರೆ ಓರ್ಲಾಕ್ ಇದ್ರೆ ನಿಮಗೆ ಹಾಗೆ ಡೈರೆಕ್ಟ್ ಆಗಿ ಅಟ್ಯಾಚ್ ಮಾಡ್ಬೋದು, ಓರ್ಲಾಕ್ ಮಾಡ್ಬೋದು ಆಮೇಲೆ. ಬಟ್ ಓರ್ಲಾಕ್ ಇಲ್ಲದೆ ಇರೋದ್ರಿಂದ ನಿಮ್ಮ ಹತ್ರ ಇಲ್ಲದೆ ಇದ್ರೆ ನೀವು ಈ ತರ ಪಟ್ಟಿಯನ್ನ ಮಾಡ್ಬೋದು. ನೋಡಿ, ಎಕ್ಸ್ಟ್ರಾ ಇರೋದೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂದು ಇವಾಗ ಲೈನಿಂಗಿಗೆ ಒಂದು ಸ್ಟಿಚ್ಚನ್ನು ಬಿಟ್ಕೊಂತ ಇದ್ದೀನಿ. ನೋಡಿ, ಇದಕ್ಕೆ ನೀವು ಎಕ್ಸ್ಟ್ರಾ ಬೇಕಾದ್ರೆ 2 ಪೀಸನ್ನು ಬೇಕಾದ್ರೆ ಅಟ್ಯಾಚ್ ಮಾಡ್ಬೋದು ಬೆಲ್ಟ್ಗೆ ಲೈನಿಂಗನ್ನು. ಹಾಗೆ ಇದಕ್ಕೆ ನಾನು ಫೋಲ್ಡ್ ಮಾಡ್ಕೊಂಡು ಒಂದು ಕಚ್ಚಾ ಸ್ಟಿಚ್ಚನ್ನು ಬಿಟ್ಕೊಂತ ಇದ್ದೀನಿ. ಇದು ತುಂಬಾ ಇಂಪಾರ್ಟೆಂಟು, ಬಿಟ್ಕೊಳ್ಳೇಬೇಕು ನಿಮಗೆ ಫಿನಿಶಿಂಗ್ ಬರೋಕಂದ್ರೆ. ನೋಡಿ, ಇದಕ್ಕೆ ಒಂದು ರಫ್ ಸ್ಟಿಚ್ಚನ್ನು ಬಿಟ್ಕೊಂಡಿದ್ದೀನಿ. ಆನಂತರ ನಾವು ಬೆಲ್ಟ್ ಅಟ್ಯಾಚ್ ಮಾಡಿದ ನಂತರ ಅದನ್ನು ರಿಮೂವ್ ಮಾಡ್ಬೋದು. ನೋಡಿ, ಆಸ್ it is ನಾವು ಏನು ಲೈನಿಂಗ್ ಬಟ್ಟೆ ಬೆಲ್ಟನ್ನು ಕರೆಕ್ಟಾಗಿ ಕಟ್ ಮಾಡ್ಕೊಂಡಿರ್ತೀವಿ, ಅಷ್ಟನ್ನು ನಾವು ಮೇನ್ ಫ್ಯಾಬ್ರಿಕನ್ನು ಕಟ್ ಮಾಡ್ಕೊಳ್ಳೋಣ. ಎಕ್ಸ್ಟ್ರಾ ಫ್ಯಾಬ್ರಿಕನ್ನು ಕಟ್ ಮಾಡಿಬಿಡಿ, ಯಾಕಂದ್ರೆ ಇದು ಎರಡು ಕರೆಕ್ಟ್ ಇರ್ಬೇಕು, ಮೇನ್ ಫ್ಯಾಬ್ರಿಕ್ ಲೈನಿಂಗು. ಹೆಚ್ಚು ಕಡಿಮೆ ಇದ್ರೆ ಬೆಲ್ಟ್ ಕೂಡ ಹೆಚ್ಚು ಕಮ್ಮಿ ಆಗುತ್ತೆ, ರಿಂಕಲ್ಸ್ ಬರುತ್ತೆ. ನೋಡಿ, ಈ ಥರ ನಾವು ಬೆಲ್ಟನ್ನು ಅಟ್ಯಾಚ್ ಮಾಡೋಣ. ಮೊದಲಿಗೆ ಬಂದು ನೋಡಿ, ಕೆಳಗಡೆ ಇಟ್ಕೊಂಡು ಈ ಪಟ್ಟಿನ ನಾನು ಒಂದು ಅಟ್ಯಾಚ್ ಮಾಡ್ತೀನಿ. ಯಾವಾಗಲೂ ನಾವು ಫ್ರಂಟ್ ಸೈಡಿಂದಾನೇ ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಹುಕ್ಸ್ ಪಟ್ಟಿ ಬರುತ್ತಲ್ಲ, ಆ ಸೈಡಿಂದಾನೇ ನಾವು ಬೆಲ್ಟನ್ನು ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಈ ಫೋರ್ತ್ ಡಾಟ್ ಏನಿದೆ ಮೇನ್ ಡಾಟು, ಅದನ್ನು ನಾನು ಫೋಲ್ಡ್ ಮಾಡಿ ಸೇರಿಸ್ತಾ ಇದ್ದೀನಿ ಅದರಲ್ಲಿ. ನೋಡಿ, ಇವಾಗ ಇದನ್ನು ಅಷ್ಟೇ ಸೇಮು ನಾವು ಹುಕ್ಸ್ ಪಟ್ಟಿ ಏನು ಮಾಡ್ತೀವಲ್ಲ ಫ್ರಂಟ್ ಸೈಡಿಂದಾನೇ ಮಾಡಬೇಕು, ಅದನ್ನ ಅಟ್ಯಾಚ್ ಮಾಡ್ಕೋಬೇಕು ಬೆಲ್ಟನ್ನು.
ನೋಡಿ, ಇವಾಗ ನಾವು ಈ ರೀತಿ ಫೋಲ್ಡ್ ಮಾಡಿ ಇದನ್ನ ಇದ್ರ ಒಳಗಡೆ ಇಟ್ಟು ಬೆಲ್ಟ್ ಅನ್ನ ಸೇರಿಸ್ಬೇಕು ಈ ರೀತಿ. ನೋಡಿ, ಕಾಣಿಸ್ತಾ ಇದೆ ನಿಮಗೆ. ಇದಕ್ಕೆ ನಾವು ಫಸ್ಟಿಗೆ ಏನೊಂದು ಸ್ಟಿಚ್ಚನ್ನು ಬಿಟ್ಟಿದ್ದೀವಲ್ಲ, ಆ ಸ್ಟಿಚ್ ಮೇಲೆ ನಾವು ಇದನ್ನ ಬಿಡಬೇಕು. ಹೆಚ್ಚು ಕಡಿಮೆ ಆದರೂ ಕೂಡ ನಿಮಗೆ ಲೈನಿಂಗು ಕೆಳಗಡೆ ಅಥವಾ ಮೇನ್ ಫ್ಯಾಬ್ರಿಕ್ ಒಳಗಡೆ ಹೋಗೋ ಚಾನ್ಸ್ ಇರುತ್ತೆ ಕೆಳಗಡೆ. ನೋಡಿ, ಇದನ್ನು ಕೂಡ ಅಷ್ಟೇ ಈ ರೀತಿ ಫೋಲ್ಡ್ ಮಾಡಿ ಇದ್ರೊಳಗೆ ಹಾಕೊಂಡು ನಾವು ಇದಕ್ಕೆ ಒಂದು ಸ್ಟಿಚ್ಚನ್ನು ಬಿಟ್ಕೋಬೇಕು. ನೋಡಿ, ಇದನ್ನು ಇವಾಗ ನಾವು ರಿಮೂವ್ ಮಾಡೋಣ. ತುಂಬ ಪರ್ಫೆಕ್ಟ್ ಆಗಿ ಬಂದಿರುತ್ತೆ. ನೋಡಿ, ಈ ರೀತಿ ನಮಗೆ ಬೆಲ್ಟು ರೆಡಿ ಆಯಿತು. ಇದನ್ನು ಕೂಡ ಅಷ್ಟೇ. ನೋಡಿ, ಇದಕ್ಕೆ ಒಂದು ಸೈಡಲ್ಲಿ ಸ್ಟಿಚ್ ಬಿಟ್ಕೊಳ್ಳೋಣ, ಯಾಕಂದ್ರೆ ಇಲ್ಲಿ ಸಪೋರ್ಟ್ ಇರಲ್ಲ ಅದಕ್ಕೆ. ನೋಡಿ, ಈ ಥರ ಎರಡನ್ನೂ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ ಕರೆಕ್ಟಾಗಿ ಇದೆಯಲ್ಲ ಅಂತೇಳಿ. ಸೊ ಎರಡು ಕರೆಕ್ಟಾಗಿ ಇಲ್ಲ ಅಂದರೆ ಒಂದು ಸ್ವಲ್ಪ ನೀವು ಡಾಟಲ್ಲಿ ಹೆಚ್ಚು ಕಡಿಮೆ ಮಾಡಬೇಕು, ಅಥವಾ ಬೆಲ್ಟಲ್ಲಿ ಒಂದು ಸೈಡ್ ಜಾಸ್ತಿ ಒಂದು ಸೈಡ್ ಕಡಿಮೆ ಹಿಡಿದ್ರು ಕೂಡ ಅದು ಹೆಚ್ಚು ಕಡಿಮೆ ಆಗಿರುತ್ತೆ. ನೋಡಿ, ಇವಾಗ ನಾವು ಉಕ್ಸ್ ಪಟ್ಟಿನ ಮಾಡ್ತಾ ಇದೀವಿ. ಹುಕ್ಸ್ ಏನು ಅಟ್ಯಾಚ್ ಮಾಡ್ತೀವಲ್ಲ ಆ ಪಟ್ಟಿ ಇದು, ಹುಕ್ಸ್ ಮನಿ ಇದಲ್ಲ. ನಾನು ಇದಕ್ಕೆ ಲೈನಿಂಗ್ದು ಡಬಲ್ ಫೋಲ್ಡ್ ಮಾಡ್ಕೊಂಡಿದ್ದೀನಿ ಬಟ್ಟೆನ. ನೋಡಿ, ಡಬಲ್ ಫೋಲ್ಡ್ ಮಾಡ್ಕೊಂಡಿದ್ದೀನಿ ಬಟ್ಟೆ ನಾನು. ನೋಡಿ, ಆಲ್ರೆಡಿ ನಾವು ನೆಕ್ ಶೇಪನ್ನು ರೆಡಿ ಮಾಡ್ಕೊಂಡಿರೋದ್ರಿಂದ ನಾವು ಈ ಸೈಡ್ ಇಲ್ಲಿ ಕೂಡ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಈ ರೀತಿ. ಹಾಗೆ ಇದಕ್ಕೆ ಇನ್ನೊಂದು ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಬಿಟ್ಕೊಳ್ಳೋಣ ಲೈನಿಂಗ್ ಬಟ್ಟೆಗೆ. ಹಾಗೆ ಇದನ್ನ ಈ ರೀತಿ ಫೋಲ್ಡ್ ಮಾಡಿ ನಾವು ಸ್ಟಿಚ್ಚನ್ನು ಬಿಟ್ಕೋಬೇಕು. ನೋಡಿ, ಪರ್ಫೆಕ್ಟಾಗಿ ಬೆಲ್ಟು ಕೂರುತ್ತೆ. ನಾವು ಎರಡು ಬಟ್ಟೆ ಹಾಕೋದ್ರಿಂದ ಅಡ್ವಾಂಟೇಜ್ ಏನಂದ್ರೆ, ಉಕ್ಸು ನಾವೇನು ಹಚ್ತೀವಲ್ಲ ಆ ಉಕ್ಸ್ದು ದಾರ ಹೊರಗಡೆ ಬರಲ್ಲ. ಹಾಗಾಗಿ ನೀವು ಎರಡು ಫೋಲ್ಡ್ ಮಾಡ್ಕೊಂಡೆ ನೀವು ಅಟ್ಯಾಚ್ ಮಾಡ್ಕೋಬೇಕು ಲೈನಿಂಗ್ ಬಟ್ಟೆನ ಇದಕ್ಕೆ. ಆ ಸೈಡ್ ಬಂದು ಉಕ್ಸ್ ಮನಿ ಮಾಡ್ತೀವಲ್ಲ, ಅದಕ್ಕೆ ನಾವು ಮೇನ್ ಫ್ಯಾಬ್ರಿಕ್ ಅನ್ನೇ ಬಳಸಬೇಕು. ನೋಡಿ, ಉಕ್ಸ್ ಹಾಕಿದಾಗ ಅದು ಒಳಗಡೆ ಹೊರಗಡೆ ಎಳೆಯುತ್ತೆ, ಅವಾಗ ಅದು ಕಾಣುತ್ತೆ ಬಟ್ಟೆ ನಾವೇನಾದ್ರೂ ಲೈನಿಂಗ್ ಬಟ್ಟೆ ಹಾಕಿದ್ವಿ ಅಂದ್ರೆ. ಹಾಗಾಗಿ ಅದಕ್ಕೆ ಆಮೇಲೆ ಕ್ವಾಲಿಟಿನೂ ಕೂಡ ಇರಲ್ಲ, ಲೈನಿಂಗ್ ಬಟ್ಟೆ ಕ್ವಾಲಿಟಿ ಇರಲ್ಲ. ಹಾಗಾಗಿ ನೋಡಿ, ನಾನು ಮೇನ್ ಫ್ಯಾಬ್ರಿಕ್ ಅನ್ನೇ ಬಳಸ್ತಾ ಇದ್ದೀನಿ. ಇದನ್ನು ಕೂಡ ಅಷ್ಟೇ ಎರಡು ಫೋಲ್ಡ್ ಮಾಡ್ಕೊಂತ ಇದ್ದೀನಿ. ನಾನು ಇದರಲ್ಲೇ ಉಕ್ಸ್ ಮನಿ ಮಾಡೋದ್ರಿಂದ ಎರಡು ಫೋಲ್ಡ್ ಹಾಕೊಂಡಿದ್ದೀನಿ. ನೀವು ಉಕ್ಸ್ ಮನಿ ಮಾಡಲ್ಲ, ನೀವು ಹೆಮ್ಮಿಂಗಲ್ಲಿ ಮಾಡ್ತೀವಿ ಅಂದ್ರೆ ನೀವು ಹೆಂಗಾದ್ರೂ ಮಾಡ್ಬೋದು, ಏನು ತೊಂದರೆ ಇಲ್ಲ. ಹಂಗೂ ಮಾಡ್ಬೋದು, ಹಿಂಗೂ ಮಾಡ್ಬೋದು. ನೋಡಿ, ಇದನ್ನ ಒಳಗಡೆಯಿಂದ ಅಟ್ಯಾಚ್ ಮಾಡ್ತಾ ಇದ್ದೀನಿ. ನೋಡಿ, ಇದನ್ನು ಅಷ್ಟೇ ನೆಕ್ ಲೈನ್ ಅನ್ನು ನಾವು ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದೀವಿ ನೆಕ್ ಶೇಪ್ ಅನ್ನ. ಹಾಗಾಗಿ ನಾವು ಲಾಸ್ಟಿಗೆ ಫೋಲ್ಡ್ ಮಾಡ್ಕೋಬೇಕು ಈ ರೀತಿ. ಸ್ನೇಹಿತರೆ, ಇದ್ರದ್ದು ಕಟಿಂಗ್ ವಿಡಿಯೋ ಕೂಡ ಹಾಕಿದ್ದೀನಿ. ಇವಾಗ ಯಾರು ಸ್ಕಿಪ್ ಮಾಡಿದ್ರೆ ಗೊತ್ತಾಗಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ನೀವು ನೋಡ್ಬೋದು ಹಿಂದಿನ ವಿಡಿಯೋದಲ್ಲಿ, ಬೇಕಾದ್ರೆ ಆ ವಿಡಿಯೋದ ಲಿಂಕ್ ಅನ್ನ ಈ ವಿಡಿಯೋದ ಕೆಳಗಡೆ ಹಾಕಿರ್ತೀನಿ, ಬೇಕಾದ್ರೆ ನೀವು ಹೋಗಿ ಚೆಕ್ ಮಾಡ್ಬೋದು.
ನೋಡಿ, ಇದಕ್ಕೆ ನಾನು ಇವಾಗ ಈ ಪಟ್ಟಿಗೆ ಒಂದು ಸೆಂಟ್ರಲ್ಲಿ ಮೊದಲಿಗೆ ಹೊಲಿಗೆ ಬಿಟ್ಕೊಂತ ಇದ್ದೀನಿ. ಯಾಕಂದ್ರೆ ನಮಗೆ ಸಪೋರ್ಟ್ ಬೇಕಲ್ಲ ಹುಕ್ಸ್ ಮನಿ ಮಾಡ್ಲಿಕ್ಕೆ, ಸಪೋರ್ಟಿಗೋಸ್ಕರ ನೋಡಿ ಇಲ್ಲಿ ಸೆಂಟ್ರಲ್ಲಿ ಒಂದು ಹೊಲಿಗೆ ಬಿಟ್ಕೊಂತ ಇದ್ದೀನಿ. ನಮಗೆ ಕರೆಕ್ಟಾಗಿ ಬರುತ್ತೆ ಆ ರೀತಿ ಬಿಟ್ಕೊಳೋದ್ರಿಂದ. ಹಾಗೆ ಈ ಸೈಡ್ ಬಂದು ನಾನು ರಫ್ ಮಾಡ್ಕೊಂಡು ಇಲ್ಲಿಂದಾನೆ ನಾನು ಉಕ್ಸ್ ಮನಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನೋಡಿ, ಸೆಂಟ್ರಿಗೊಂದು ಹಾಗೆ ಇಲ್ಲಿಗೊಂದು 5 ಉಕ್ಸ್ ಮನಿ ಮಾಡ್ಲಿಕ್ಕೆ ನಾನು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಇದಕ್ಕೆ 5 ಉಕ್ಸ್ ಮನಿ ಮಾಡ್ತಾ ಇದ್ದೀನಿ. ನೀವು ಬೇಕಾದ್ರೆ ಹೆಮ್ಮಿಂಗಲ್ಲಿ ಮಾಡ್ಬೋದು. ಅದನ್ನ ಡೈರೆಕ್ಟಾಗಿ ಒಂದು ಸ್ಟಿಚ್ಚನ್ನು ಬಿಟ್ಟು ಕಂಪ್ಲೀಟ್ ಮಾಡಿ ಆ ಪಟ್ಟಿ ಕೂಡಿಸಿ ನೀವು ಹೆಮ್ಮಿಂಗ್ ಬೇಕಾದ್ರೆ ಇದು ಸೂಜಿಲಿ ಮಾಡ್ಬೋದು. ಹೆಮ್ಮಿಂಗ್ ಅಲ್ಲಿ ನೀವು ಉಕ್ಸ್ ಮನಿ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ನೋಡಿ, ನಾನು ಇದಕ್ಕೆ 5 ಹುಕ್ಸ್ ಮನಿನ ಮಾಡಿದ್ದೀನಿ. ನೋಡಿ, ನಮಗೆ ಫೈನಲ್ ಆಗಿ ಅದು ರೆಡಿ ಆಗಿದೆ. ಇವಾಗ ಬಂದು ನಾವು ಬ್ಯಾಕ್ ಪಾರ್ಟನ್ನು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಬ್ಯಾಕ್ ಪಾರ್ಟನ್ನು ಕೂಡ ನಾನು ಸೇಮ್ ಅದೇ ಮೆಥಡಲ್ಲೇ ಮಾಡ್ತೀನಿ. ಯಾಕಂದ್ರೆ ಇದು ಮಾಮೂಲಿ ರೌಂಡ್ ಶೇಪ್ ಆಗಿರೋದ್ರಿಂದ ಏನು ಡಿಸೈನ್ ಇಲ್ಲ. ಮಾಮೂಲಿ ರೌಂಡ್ ಶೇಪ್ ಮಾಡೋದ್ರಿಂದ ನಾನು ಇದಕ್ಕೂ ಕೂಡ ಅಷ್ಟೇ ನೋಡಿ ಕ್ಯಾನ್ವಾಸ್ ಅನ್ನ ಬಳಸ್ತಾ ಇಲ್ಲ. ಬೇಕಾದ್ರೆ ನೀವು ಕ್ಯಾನ್ವಾಸ್ ಅನ್ನ ಯೂಸ್ ಮಾಡ್ಬೋದು. ಈ ಏನು ಎಕ್ಸ್ಟ್ರಾ ಪೀಸನ್ನು ನಾನು ಕಟ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ನೀವು ಕ್ಯಾನ್ವಾಸ್ ಅನ್ನ ಅಟ್ಯಾಚ್ ಮಾಡ್ಕೊಂಡು ನಂತರ ನೀವು ಮೇನ್ ಫ್ಯಾಬ್ರಿಕ್ಗೆ ಹಚ್ಬೋದು, ಏನು ತೊಂದರೆ ಇಲ್ಲ. ನಾನು ಡೈರೆಕ್ಟ್ ಆಗಿ ಕೂಡ ಅಟ್ಯಾಚ್ ಮಾಡ್ತಾ ಇದ್ದೀನಿ. ನೋಡಿ, ಇದು 2 ಪೀಸ್ ಇದೆ, ಹಾಗಾಗಿ ನಾನು ಹಂಗೆ ಇಟ್ಟು ಜಾಯಿಂಟ್ ಮಾಡ್ತೀನಿ. ಯಾಕಂದ್ರೆ ಇದು ಒಳಗಡೆ ಇರುತ್ತೆ, ಯಾವುದೇ ಕಾರಣಕ್ಕೂ ನಿಮಗೆ ತೋರಿಸ್ತೀನಿ. ನಿಮಗೆ ಫ್ರಂಟ್ ಪಾರ್ಟ್ ಅಲ್ಲಿ ಬಂದು ಪಟ್ಟಿ ಹೊರಗಡೆ ಲೈನಿಂಗ್ ಮೇಲ್ಗಡೆ ಕಾಣುತ್ತೆ, ಬಟ್ ಇದು ಹಂಗಲ್ಲ, ಇದು ಒಳಗಡೆ ಹೋಗುತ್ತೆ. ಹಾಗಾಗಿ ನೋಡಿ, ನಾನು ಸೈಡ್ ಕೂಡ ಫೋಲ್ಡ್ ಮಾಡ್ತಾ ಇಲ್ಲ, ಡೈರೆಕ್ಟ್ ಆಗಿ ಒಂದು ಸಪೋರ್ಟಿಗೋಸ್ಕರ ಒಂದು ಸ್ಟಿಚ್ ಅನ್ನು ಬಿಟ್ಕೊಂತ ಇದ್ದೀನಿ ಅಷ್ಟೇ. ನೋಡಿ, ಸಪೋರ್ಟಿವ್ ಸ್ಟಿಚ್ ಅನ್ನ ಬಿಟ್ಕೊಂತ ಇದ್ದೀನಿ. ಇವಾಗ ಬಂದು ನೋಡಿ, ಇದಕ್ಕೆ ಮೇನ್ ಫ್ಯಾಬ್ರಿಕ್ ಇಟ್ಟು ನಾವು ನೆಕ್ ಶೇಪ್ಗೆ ಒಂದು ಲೈನ್ ಅನ್ನ ಬಿಟ್ಕೊಳ್ಳೋಣ. ನೋಡಿ, ಇದನ್ನು ಈ ರೀತಿ ಇಟ್ಕೊಂಡು ಕೆಳಗಡೆ ಮೊದಲಿಗೆ ಬಾಟಮ್ ಅನ್ನ ಒಂದು ಅರ್ಧ ಇಂಚ್ ನಾವು ಏನು ಮಾರ್ಕ್ ಮಾಡ್ಕೊಂಡಿದೀವಿ ನೋಡಿ, ಎರಡು ಕಡೆಗೂ ಕರೆಕ್ಟಾಗಿ ಉಳಿಬೇಕು. ಆ ರೀತಿ ಇಟ್ಕೊಂಡು ನೀವು ಕೆಳಗಡೆ ಒಂದು ಸ್ಟಿಚ್ ಅನ್ನ ಬಿಟ್ಕೊಳ್ಳೋಣ. ನೋಡಿ, ಹಾಫ್ ಇಂಚ್ ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ, ಅಷ್ಟಕ್ಕೆ ಒಂದು ಸ್ಟಿಚ್ ಅನ್ನು ಬಿಟ್ಕೊಂತ ಇದ್ದೀನಿ. ಹಾಗೆ ಲೈನಿಂಗ್ ಮೇಲೆ ಒಂದು ಸ್ಟಿಚ್ ಅನ್ನ ಬಿಟ್ಕೋಬೇಕು ಇದಕ್ಕೆ. ನೋಡಿ, ಈ ರೀತಿ ರೆಡಿ ಆಯ್ತು. ಇದನ್ನ ಇದೇ ರೀತಿ ಹಾಕೊಂಡು ನಾವು ಮೊದಲಿಗೆ ಇವಾಗ ನೆಕ್ ಶೇಪ್ ಅನ್ನ ರೆಡಿ ಮಾಡೋಣ. ನಮಗೆ ಎರಡೂ ನೆಕ್ಕು ಹಾಗೆ ಕೆಳಗಡೆ ಬಾಟಮ್ ಎರಡೂ ಕೂಡ ರೆಡಿ ಆಗುತ್ತೆ ಈ ರೀತಿ ಮಾಡೋದ್ರಿಂದ. ನೋಡಿ, ಕರೆಕ್ಟಾಗಿ ಇಟ್ಕೊಂಡು ಎಲ್ಲಿ ಸುಕ್ಕ ಆಗದೇ ಇರೋ ರೀತಿ ನಿಮಗೆ ಬ್ಯಾಲೆನ್ಸ್ ಸಿಗ್ಲಿಲ್ಲ ಅಂದ್ರೆ ನೀವು ಗುಂಡು ಪಿನ್ನನ್ನು ಹಾಕೋಬಹುದು. ಅವಕ್ಕೆ ಹಾಕೊಂಡು ಸ್ಟಿಚ್ ಮಾಡಿ. ನೋಡಿ, ಈ ರೀತಿ ಕರೆಕ್ಟಾಗಿ ಬರ್ಬೇಕು. ಇಲ್ಲಾಂದ್ರೆ ಸಿಂಕ್ ಆದ್ರೆ ಮೇನ್ ಫ್ಯಾಬ್ರಿಕ್ಕಿಗೂ ಲೈನಿಂಗಿಗೂ ಹೆಚ್ಚು ಕಡಿಮೆ ಬಂದ್ಬಿಡುತ್ತೆ ಅವಾಗ. ಹಾಗಾಗಿ ನೀವು ಗುಂಡು ಪಿನ್ನನ್ನು ಯೂಸ್ ಮಾಡಿ ಸ್ಟಿಚ್ ಮಾಡಿ, ಏನು ತೊಂದರೆ ಇಲ್ಲ.
ನೋಡಿ, ಎಕ್ಸ್ಟ್ರಾ ಇರೋದನ್ನು ನಾನು ಕಟ್ ಮಾಡ್ತಾ ಇದ್ದೀನಿ. ಹಾಗೆ ಇಲ್ಲಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊತೀನಿ. ನಮಗೆ ರೌಂಡ್ ಶೇಪು ನೀಟಾಗಿ ಬರಬೇಕಲ್ಲ, ಹಾಗಾಗಿ ಇದಕ್ಕೆ ನಾನು ಹೆಮ್ಮಿಂಗ್ ಕೂಡ ಮಾಡಲ್ಲ. ನೋಡಿ, ತೋರಿಸ್ತೀನಿ ನಿಮಗೆ. ಇದನ್ನ ಇವಾಗ ನೋಡಿ ಟರ್ನ್ ಮಾಡೋಣ. ನೋಡಿ, ರೆಡಿ ಮಾಡ್ಕೊಂಡಿದೀವಿ, ಇದಕ್ಕೆ ಟರ್ನ್ ಮಾಡೋಣ. ಅದಕ್ಕಿಂತ ಮುಂಚೆ ಈ ಲೈನಿಂಗಿಗೆ ಈ ಕಡೆಯಿಂದ ಅರ್ಧ, ಆ ಕಡೆಯಿಂದ ಅರ್ಧ, ಯಾಕಂದ್ರೆ ಪೂರ ಕಂಪ್ಲೀಟ್ ಆಗಿ ಸ್ಟಿಚ್ ಮಷೀನಲ್ಲಿ ಹೋಗಲ್ಲ ಅಲ್ಲಿ, ಹಾಗಾಗಿ ಅರ್ಧ ಮಟ್ಟ ಬಿಟ್ಕೊಂತೀನಿ. ನೋಡಿ, ನಾನು ಲೈನಿಂಗ್ ಮೇಲೆ ಒಂದು ಸ್ಟಿಚ್ ಬಿಟ್ಕೊಂತಿದ್ದೀನಿ. ನಮಗೆ ಈ ತರ ಬಿಟ್ಕೊಂಡ್ರೆ ಏನಾಗುತ್ತೆ ಅಂದ್ರೆ ಫಿನಿಶಿಂಗ್ ಬರುತ್ತೆ ನೀಟಾಗಿ ನೆಕ್. ನೋಡಿ, ಇಲ್ಲಿವರೆಗೂ ಬಿಟ್ಟು ನಾನು ವಾಪಸ್ ಅದನ್ನು ತೆಗೆದು ಮತ್ತೆ ಆ ಕಡೆಯಿಂದ ಬಿಡ್ತಾ ಇದ್ದೀನಿ. ಯಾಕಂದ್ರೆ ನಾವು ಕೆಳಗಡೆ ಕೂಡ ಕ್ಲೋಸ್ ಮಾಡಿದೀವಿ, ಹಾಗಾಗಿ ಅದು ಕೂಡ ನೀಟಾಗಿ ಬರುತ್ತೆ ಆ ರೀತಿ ಮಾಡೋದ್ರಿಂದನೂ ಕೂಡ. ಇಲ್ಲ ಅಂದ್ರೆ ನೀವು ಎಕ್ಸ್ಟ್ರಾ ಪಟ್ಟಿ ಕೊಟ್ಟು ಕೆಳಗಡೆ ಬಾಟಮ್ ಅಲ್ಲಿ ಮಾಡ್ಬೇಕಾಗುತ್ತೆ. ಇದು ತುಂಬಾ ಈಸಿ ಮೆಥಡ್, ಹಾಗೆ ನೀಟಾಗಿ ಕೂಡ ಬರುತ್ತೆ. ತೋರಿಸ್ತೀನಿ ನಾನು ನಿಮ್ಗೆ ಯಾವ ರೀತಿ ಬಂದಿದೆ ಅಂತ ಹೇಳಿ ಕೊನೆ ನೋಡಿದ್ರೆ. ನೋಡಿ, ಈ ತರ ವಾಪಸ್ ತೆಗೆದಾಗ ನಮಗೆ ನೆಕ್ ಶೇಪು ಹಾಗೆ ಬಾಟಮ್ ಎರಡೂ ಕೂಡ ನಮಗೆ ಪರ್ಫೆಕ್ಟ್ ಆಗಿ ಫಿನಿಶಿಂಗ್ ಆಗಿ ಬರುತ್ತೆ. ನಾನು ನಿಮ್ಗೆ ಐರನ್ ಮಾಡಿ ತೋರಿಸ್ತಾ ಇಲ್ಲ, ಇನ್ನೂ ತುಂಬಾ ನೀಟಾಗಿ ಕಾಣುತ್ತೆ ಐರನ್ ಮಾಡಿದ ನಂತರ ಇದು. ನೋಡಿ, ನಾನು ಡೈರೆಕ್ಟ್ ಆಗಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಯಾವ ರೀತಿ ಶೇಪ್ ಬಂದಿದೆ, ರೌಂಡ್ ಶೇಪ್ ಅಂತೇಳಿ. ಇವಾಗ ನಾವು ಒಂದು ಲೈನಿಂಗಿಗೆ ಹಾಗೆ ಮೇನ್ ಫ್ಯಾಬ್ರಿಕ್ಕಿಗೆ ಸ್ಟಿಚ್ ಅನ್ನ ಬಿಟ್ಕೊಳ್ಳೋಣ ಸೈಡಲ್ಲಿ. ನೋಡಿ, ಕರೆಕ್ಟಾಗಿ ಈ ಥರ ನಾವು ಎರಡೂ ಬಟ್ಟೆನೂ ಸಿಂಕ್ ಮಾಡ್ಕೊಂಡು ಸ್ಟಿಚ್ ಮಾಡಬೇಕು. ನೋಡಿ, ಎಕ್ಸ್ಟ್ರಾ ಇರೋದೆಲ್ಲ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ನಾವು ಡಾಟ್ ಅನ್ನು ಹಿಡಿಯೋಣ ಕೆಳಗಡೆ. ನೋಡಿ, ಈ ಥರ ಸೆಂಟ್ರಲ್ಲಿ ಈ ಥರ ಫಾರ್ಮ್ ಮಾರ್ಕ್ ಮಾಡ್ಕೊಂಡು ನೋಡಿ, ನಾವು ಮಾರ್ಕ್ ಮಾಡ್ಕೊಳ್ಳಿ ನೀವು, ನಾನು ಕರೆಕ್ಟಾಗಿ ಹಿಡಿತಾ ಇದ್ದೀನಿ. ಇದಕ್ಕೆ ನಾವು 1 ಇಂಚನ್ನ ಡಾಟನ್ನು ಮಾರ್ಕ್ ಮಾಡ್ಕೊಂಡಿದ್ವಿ. ನೀವು ಕಟಿಂಗ್ ವಿಡಿಯೋ ನೋಡಿಲ್ಲ ಅಂದ್ರೆ ದಯವಿಟ್ಟು ನೋಡಿ. ನಿಮಗೆ ಆ ಕಟಿಂಗ್ ವಿಡಿಯೋ ನೋಡಿದರೆ, ಈ ಸ್ಟಿಚಿಂಗ್ ವಿಡಿಯೋ ನೋಡಿದರೆ ನಿಮಗೆ ಅರ್ಥ ಆಗುತ್ತೆ. ಸ್ವಲ್ಪ ಡೌಟ್ಸ್ ಇದ್ದರೆ ನಿಮಗೆ ಕ್ಲಿಯರ್ ಆಗುತ್ತೆ. ನೋಡಿ, ಇದಕ್ಕೆ ಹಾಫ್ ಇಂಚು ಫೋಲ್ಡ್ ಮಾಡ್ಕೊಂಡು ಒಂದು ಡಾಟನ್ನು ಹಿಡಿತಾ ಇದ್ದೀನಿ. ಟೋಟಲ್ 1 ಇಂಚ್ ಬಿಟ್ಟಿರೋದು. ನೋಡಿ, ಈ ಥರ ನಮಗೆ ಬ್ಯಾಕ್ ಶೇಪ್ ಕೂಡ ಫೈನಲ್ ಆಗಿ ರೆಡಿ ಆಗಿದೆ. ನೋಡಿ, ಈ ಥರ ಪರ್ಫೆಕ್ಟ್ ಆಗಿ ಬಂದಿದೆ. ನಾವು ವಿತೌಟ್ ಹೆಮ್ಮಿಂಗ್ ಈ ರೀತಿ ನೀವು ಮಾಡಿ ಟ್ರೈ ಮಾಡಿ, ತುಂಬ ಫಿನಿಶಿಂಗ್ ಆಗಿ ಬರುತ್ತೆ. ಇವಾಗ ನೋಡಿ, ನಾವು ಇದಕ್ಕೆ ಫ್ರಂಟ್ ಪಾರ್ಟು ಹಾಗೆ ತಗೊಂಡು ಶೋಲ್ಡರ್ನ ಅಟ್ಯಾಚ್ ಮಾಡೋಣ.
ನೋಡಿ, ಈ ಥರ ನಮಗೆ ಶೋಲ್ಡ್ರು ರೆಡಿ ಆಗಿದೆ. ನೋಡಿ, ಫ್ರಂಟ್ ಪಾರ್ಟ್ ಕೂಡ ರೆಡಿ ಆಗಿದೆ. ಇವಾಗ ಬಂದು ನಾವು ಇದಕ್ಕೆ ಸ್ಲೀವ್ ಅನ್ನ ಜಾಯಿಂಟ್ ಮಾಡೋಣ. ನೋಡಿ, ಸ್ಲೀವ್ ರೆಡಿ ಮಾಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮಗೆ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರು. ನೋಡಿ, ಸ್ಲೀವ್ ಅನ್ನ ನಮ್ಗೆ ಏನಾದ್ರೂ ಬಹಳ ಬಟ್ಟೆ ಕಡಿಮೆ ಇತ್ತು ಅಂದ್ರೆ ಒಂದ್ ಸೈಡು ನೀವು ಯಾವುದೇ ಕಾರಣಕ್ಕೂ ಆ ಕಡೆ ಅರ್ಧ ಈ ಕಡೆ ಅರ್ಧ ಮಾಡಿ ಸ್ಟಿಚ್ ಮಾಡಿ. ನಮಗೆ ಬಹಳ ಗ್ಯಾಪ್ ಇಲ್ಲಿ ಅಂದ್ರೆ ಆರ್ಮೋಲ್ ಡೌನ್ ಅಲ್ಲಿ ಗ್ಯಾಪ್ ಬಹಳ ಕಾಣಲ್ಲ. ಬಟ್ಟೆ ಎರಡೂನು ಒಂದೇ ಸೈಡ್ ಒಂದೇ ಪೀಸನ್ನ ಹಾಕ್ಬಿಟ್ರೆ ನಮಗೆ ಅಸಹ್ಯ ಕಾಣುತ್ತೆ. ಹಾಗಾಗಿ ಎರಡು ಕಡೆಗೂ ಹಾಕಿ, ಏನ್ ತೊಂದರೆ ಇಲ್ಲ, ಪರ್ಫೆಕ್ಟ್ ಆಗಿ ಬರುತ್ತೆ. ನೋಡಿ, ನಾನು ಸ್ವಲ್ಪ ಶಾರ್ಟೇಜ್ ಇದೆ, ಒಂದಿಷ್ಟು ಸುಮಾರು ಒಂದು 3-4 ಇಂಚು ಶಾರ್ಟೇಜ್ ಇದೆ. ಹಾಗಾಗಿ ಆ ಕಡೆ 1.5 ಇಂಚು ಈ ಕಡೆ 1.5 ಇಂಚು ಯೂಸ್ ಮಾಡ್ಕೊಂತೀನಿ. ಹಾಗಾಗಿ ನಮಗೆ ಲಾಸ್ಟಿಗೆ ಅದು ಫೈನಲಿ ಆಗಿ ಸ್ಲೀವ್ ರೆಡಿ ಮಾಡಿದ ನಂತರನೂ ಕೂಡ ನಮಗೆ ಜಾಯಿಂಟ್ ಕಾಣಿಸಲ್ಲ, ಕೆಳಗಡೆ ನಮಗೆ ಜಾಯಿಂಟ್ ಕಾಣಿಸಲ್ಲ. ನಿಮ್ಗೆ ಕೊನೆ ತೋರಿಸ್ತೀನಿ ವಿಡಿಯೋ ಕೊನೆಯಲ್ಲಿ ಯಾವ ರೀತಿ ಜಾಯಿಂಟ್ ಬಂದಿದೆ, ಜಾಯಿಂಟ್ ಎರಡು ಕಡೆಗೂ ಮಾಡಿದ್ರೆ ಏನು ಅಡ್ವಾಂಟೇಜ್ ಅಂತ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಎರಡು ಕಡೆಗೂ ನಾನು ಅಟ್ಯಾಚ್ ಮಾಡ್ಕೊಂತ ಇದ್ದೀನಿ. ಹಾಗೆ ಇದಕ್ಕೆ ನೋಡಿ ಈ ತರ ಟರ್ನ್ ಮಾಡಿ ಇನ್ನೊಂದು ಸ್ಟಿಚ್ ಅನ್ನು ಬಿಟ್ಕೊಂತ ಇದ್ದೀನಿ. ನೋಡಿ, ಈ ತರ ನಾವು ಸ್ಲೀವ್ ಎರಡು ಸೈಡ್ ಕೂಡ ಅಟ್ಯಾಚ್ ಮಾಡ್ಕೊಂಡಿದೀವಿ ಎರಡು ಪೀಸನ್ನ. ನೋಡಿ, ಇವಾಗ ನಾವು ಮೇನ್ ಫ್ಯಾಬ್ರಿಕ್ಗೆ ಲೈನಿಂಗ್ ಅನ್ನು ಅಟ್ಯಾಚ್ ಮಾಡ್ಕೊಂತೀವಿ. ಮೊದಲಿಗೆ ನಾವು ಉಲ್ಟಾ ಸೀದಾ ಮಾರ್ಕ್ ಮಾಡ್ಕೋಬೇಕು. ನೋಡಿ, ನಾನು ಈಸಿಯಾಗಿ ಗೊತ್ತಾಗ್ಲಿ ಅಂತೇಳಿ ಫ್ರಂಟ್ ಪಾರ್ಟ್ ಅಂತೇಳಿ ಎಫ್ ಅಂತ ಬರ್ಕೊಂಡಿದ್ದೀನಿ. ಯಾಕಂದ್ರೆ ನೋಡಿ, ನಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ. ಫ್ರಂಟ್ ಪಾರ್ಟ್ ಎರಡನ್ನೂ ನಾವು ಅಪೋಸಿಟ್ ಇಟ್ಕೊಂಡಾಗ ನಮಗೆ ರೈಟ್ ಲೆಫ್ಟ್ ಕರೆಕ್ಟಾಗಿ ಬರುತ್ತೆ. ಇದು ಇಲ್ಲಾಂದ್ರೆ ತುಂಬಾ ಕನ್ಫ್ಯೂಷನ್ ಆಗ್ಬಿಡುತ್ತೆ ನಿಮಗೆ. ಯಾಕಂದ್ರೆ ನಾವು ಲೈನಿಂಗ್ ಹಾಗೆ ಮೇನ್ ಫ್ಯಾಬ್ರಿಕ್ ಅನ್ನ ಹಂಗೆ ಕಟ್ ಮಾಡ್ಕೊಂಡಿರ್ತೀವಲ್ಲ, ನಾವು ಆ ಕಡೆ ಈ ಕಡೆ ಆತಂದ್ರೂ ಕೂಡ ಎಲ್ಲಾದ್ರೂ ಶಾರ್ಟೇಜ್ ಬಂದ್ಬಿಡುತ್ತೆ. ನೋಡಿ, ಹಾಫ್ ಇಂಚಿಗೆ ಒಂದು ಸ್ಟಿಚ್ ಅನ್ನ ಬಿಟ್ಕೊಂತ ಇದ್ದೀನಿ ನಾನು. ನೋಡಿ, ಇವಾಗ ಇದಕ್ಕೂ ಕೂಡ ಅಷ್ಟೇ ಸೇಮು ಹಾಫ್ ಇಂಚಿಗೆ ಒಂದು ಸ್ಟಿಚನ್ನು ಬಿಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಲೈನಿಂಗಿಗೆ ಒಂದು ಸ್ಟಿಚ್ಚನ್ನು ಬಿಟ್ಕೊಳ್ಳೋಣ. ಇದೆಲ್ಲ ಗೊತ್ತಿರುತ್ತೆ ಅನ್ಕೊಂಡಿದ್ದೀನಿ. ನೋಡಿ, ಇದ್ರದ್ದು ಕಟಿಂಗ್ ವಿಡಿಯೋ ಕೂಡ ಹಾಕಿದ್ದೀನಿ, ನೋಡಿಲ್ಲ ಅಂದ್ರೆ ದಯವಿಟ್ಟು ನೋಡಿ. ಯಾಕಂದ್ರೆ ನಿಮಗೆ ಒಂದೇ ವಿಡಿಯೋನ ಕಟಿಂಗು ಸ್ಟಿಚಿಂಗು ಎರಡನ್ನೂ ನೋಡಿದ್ರೆ ಒಂದು ಸ್ವಲ್ಪ ನಿಮಗೆ ಅರ್ಥ ಆಗ್ಬೋದು, ಹಾಗಾಗಿ ಹೇಳ್ತಾ ಇದ್ದೀನಿ. ನಿಮಗೆ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಕಟಿಂಗು ಸ್ಟಿಚಿಂಗು ಎರಡೇ ಒಂದೇ ವಿಡಿಯೋದಲ್ಲಿ ಒಂದು ವಿಡಿಯೋ ಮಾಡಿ ಹಾಕ್ತೀನಿ ಖಂಡಿತ. ದಯವಿಟ್ಟು ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಯಾರಾದರೂ ಟೈಲರಿಂಗ್ ಕಲಿದ್ರೆ ಅವ್ರಿಗೂ ಕೂಡ ಶೇರ್ ಮಾಡಿ. ನೋಡಿ, ಇದಕ್ಕೆ ನಾವು ಲೈನಿಂಗು ಹಾಗೆ ಮೇನ್ ಫ್ಯಾಬ್ರಿಕ್ಕಿಗೆ ಒಂದು ಸ್ಟಿಚ್ಚನ್ನು ಬಿಟ್ಕೊಂತ ಇದ್ದೀನಿ, ಅಟ್ಯಾಚ್ ಮಾಡಿ.
ನೋಡಿ, ಇವಾಗ ಎಕ್ಸ್ಟ್ರಾ ಬಟ್ಟೆ ಎಲ್ಲ ಕಟ್ ಮಾಡೋಣ. ನೋಡಿ, ಈ ಥರ ನಾವು ರೆಡಿ ಆಗಿದೆ. ಎರಡು ಕಡೆ ಕೂಡ ಅಷ್ಟಷ್ಟೇ ರೆಡಿ ಆಗಿದೆ. ನೋಡಿ, ನಾವು ಸೆಂಟ್ರಲ್ಲಿ ಒಂದು ಮಾರ್ಕ್ ಮಾಡ್ಕೊಂಡು ನೋಡಿ, ಈ ರೀತಿ ನಾವು ಕರೆಕ್ಟಾಗಿ ಫೋಲ್ಡ್ ಮಾಡಿದಾಗ ನೋಡಿ ನಮಗೆ ಎರಡು ಕಡೆಗೂ ಕೂಡ ಜಾಯಿಂಟ್ ಕಾಣಿಸಲ್ಲ, ಹೊರಗೆ ಕಾಣಿಸಲ್ಲ. ನಿಮಗೆ ಫಿನಿಶ್ ಆದ್ಮೇಲೆ ಗೊತ್ತಾಗುತ್ತೆ ಎಷ್ಟು ಕಾಣಿಸುತ್ತೆ ಅಂತೇಳಿ. ನೋಡಿ, ಈ ಕಡೆ ಒಂದು ಹಾಫ್ ಇಂಚ್ ಕಾಣ್ತಿದೆ, ಆ ಕಡೆ ಒಂದು ಹಾಫ್ ಇಂಚ್ ಕಾಣ್ತಾ ಇದೆ. ಹಾಗಾಗಿ ನೀವು ಎರಡು ಕಡೆಗೂ ಪೀಸ್ ಅಟ್ಯಾಚ್ ಮಾಡಿದ್ರೆ ಒಂದು ಅಡ್ವಾಂಟೇಜ್ ಇರುತ್ತೆ. ನೋಡಿ, ಇವಾಗ ನಾವು ಮೊದಲಿಗೆ ಇವಾಗ ಸ್ಲೀವ್ ಅಟ್ಯಾಚ್ ಮಾಡೋಣ. ಒಂದ್ಸರಿ ನಿಮಗೆ ಡೌಟ್ ಇದ್ರೆ ಎರಡನ್ನೂ ಒಂದ್ಸರಿ ಚೆಕ್ ಮಾಡ್ಕೊಂಬಿಡಿ, ಕರೆಕ್ಟಾಗಿ ಇದೆಯೋ ಇಲ್ವಾ ಅಂತೇಳಿ. ನೋಡಿ, ನಾನು ಬ್ಯಾಕ್ ಸೈಡ್ ಇಂದ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಹಾಗೆ ಸ್ಲೀವ್ ಅಲ್ಲಿ ಕೂಡ ಬ್ಯಾಕ್ ಶೇಪ್ ಏನ್ ಕಟ್ ಮಾರ್ಕ್ ಮಾಡಿರ್ತೀವಿ ಅದರಿಂದನೇ ನಾವು ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಸೆಂಟ್ರಲ್ಲಿ ಶೋಲ್ಡರ್ಗೆ ಸೆಂಟರ್ ಪಾಯಿಂಟ್ ಮಾರ್ಕ್ ಮಾಡ್ಕೊಂಡ್ರೆ ಸ್ಲೀವ್ದು ಅಲ್ಲಿಗೆ ಬರ್ಬೇಕದು. ನೋಡಿ, ಕರೆಕ್ಟಾಗಿ ಬರ್ತಿದೆ. ನಾವು ಕಟಿಂಗ್ ಮಾಡಿದ್ದು ಕೂಡ ಕರೆಕ್ಟ್ ಆಗಿದೆ. ನಿಮ್ಗೆ ಕಟಿಂಗ್ ವಿಡಿಯೋದಲ್ಲಿ ಕೂಡ ತೋರಿಸಿದ್ದೀನಿ ಸ್ಲೀವ್ ಅನ್ನ ಯಾವ ರೀತಿ ಶೇಪ್ ತೆಗಿಬೇಕು, ಹಾಗೆ ಪರ್ಫೆಕ್ಟ್ ನಿಮ್ಗೆ ಅಳತೆ ಮಾಡಿ ಕೂಡ ಅಲ್ಲೇ ತೋರಿಸಿದ್ದೆ ನಾನು ನಿಮ್ಗೆ. ನೋಡಿ, ಇದನ್ನು ಕೂಡ ಅಷ್ಟೇ ಅಟ್ಯಾಚ್ ಮಾಡ್ತಾ ಇದ್ದೀನಿ. ನೋಡಿ, ನಮಗೆ ಕಟಿಂಗ್ ಕರೆಕ್ಟ್ ಆಗಿದ್ರೆ ಸ್ಟಿಚಿಂಗಲ್ಲಿ ಏನಂದ್ರೆ ಸ್ಟಿಚಿಂಗ್ ಅಷ್ಟೇ ಇಂಪಾರ್ಟೆಂಟು, ಬಟ್ ಫಿಟ್ಟಿಂಗ್ ಸೇಮ್ ಬರುತ್ತೆ. ಕಟಿಂಗ್ ಮೇನ್ ತುಂಬಾ ಇಂಪಾರ್ಟೆಂಟು. ನೋಡಿ, ಇದಕ್ಕೆ ನಾನು ಇನ್ನೂ ಒಂದು ಸ್ಟಿಚನ್ನು ಬಿಡ್ತಾ ಇದ್ದೀನಿ. ನೋಡಿ, ಇದಕ್ಕೆ ನಾನು ಎರಡು ಸ್ಟಿಚ್ ಬಿಟ್ಕೊಂಡಿದ್ದೀನಿ. ಇವಾಗ ಬಂದು ನಾವು ಸೈಡನ್ನು ಜಾಯಿಂಟ್ ಮಾಡೋಣ. ನೋಡಿ, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ ಎರಡು ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತೇಳಿ. ನೋಡಿ, ಫೋರ್ತ್ ಡಾಟ್ ಬರುತ್ತಾ ಇಲ್ವಾ ಅಂತ ನೋಡ್ಕೊಳ್ಳೋಣ ಇವಾಗ. ನೋಡಿ, ನಮಗೆ ಫೋರ್ತ್ ಡಾಟ್ ಅವಶ್ಯಕತೆ ಇಲ್ಲ, ಯಾಕಂದ್ರೆ ನಿಮಗೆ ಅಳತೆ ಬ್ಲೌಸಲ್ಲಿ ಕೂಡ ಇದ್ದಿಲ್ಲ ಅದು, ಹಾಗಾಗಿ ಇದರಲ್ಲೂ ಕೂಡ ಬಂದಿಲ್ಲ. ಇಲ್ಲ ಅಂದ್ರೆ ಏನು ತೊಂದರೆ ಇಲ್ಲ, ನಾನು 3 ಡಾಟಾನೇ ಹಿಡಿದು ಬ್ಲೌಸನ್ನು ಸ್ಟಿಚ್ ಮಾಡ್ಬೋದು, ಏನು ಕರೆಕ್ಟಾಗಿ ಬರುತ್ತೆ, ಏನು ತೊಂದರೆ ಇಲ್ಲ. ನೋಡಿ, ಕೆಳಗಡೆ ಕೂಡ ಕರೆಕ್ಟಾಗಿ ಬಂತು. ಹಾಗೆ ಇದಕ್ಕೆ ನಾನು 3 ಸ್ಟಿಚ್ಚನ್ನು ಬಿಡ್ತಿದ್ದೀನಿ. ನೋಡಿ, ಫೈನಲ್ ಆಗಿ ತೋರಿಸ್ತೀನಿ. ಸ್ಲೀವ್ದೇ ಮೇನ್ ನಿಮಗೆ ತುಂಬ ಇಂಪಾರ್ಟೆಂಟು. ಒಂದು ಸೈಡ್ ಅಟ್ಯಾಚ್ ಮಾಡಿಬಿಡ್ತಾರೆ ಪಟ್ಟಿನ, ಎಕ್ಸ್ಟ್ರಾ ಪಟ್ಟಿನ. ನೋಡಿ, ಇದನ್ನು ಕೂಡ ಅಷ್ಟೇ ಸೇಮ್. ಇದಕ್ಕೆ ನಾನು ಆನಂತರ ಓವರ್ಲಾಕ್ ಮಾಡ್ತೀನಿ. ನೋಡಿ, ಇದ್ರದ್ದು ಸೇಮ್ ಎರಡೂ ಒಂದೇ ಅಳತಿ ನಾವು ಸ್ಲೀವನ್ನು ಜಾಯಿಂಟ್ ಮಾಡಬೇಕು, ಮಾರ್ಕಿಂಗ್ ಮಾಡ್ಕೊಂಡು. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸೊಬ್ಬರಾಗಿದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ನೋಡಿ, ಇನ್ನೂ ಏನಾದರೂ ಇದ್ರ ಬಗ್ಗೆ ಡೌಟ್ಸ್ ಇದ್ರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿದ್ರೆ ನಾನು, ಯಾಕಂದ್ರೆ ಈ ಕಮೆಂಟ್ ಸೆಕ್ಷನಲ್ಲಿ ನಿಮಗೆ ಹೌದು ವಿಡಿಯೋ ಮಾಡ್ತೀನಿ ಇಲ್ಲ ಅಂತೇಳಿ ಉತ್ತರ ಕೊಡ್ಬೋದು ಅಷ್ಟೇ. ಯಾಕಂದ್ರೆ ಡೀಟೇಲಾಗಿ ಹೇಳೋಕ್ಕಾಗಲ್ಲ, ನಾವೊಂದು ರೀತಿ ಹೇಳ್ತೀವಿ, ನೀವು ಒಂದು ರೀತಿ ತಿಳ್ಕೊಂತೀರ. ಹಾಗಾಗಿ ನೀವು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಕ್ವಶನ್ಸ್ಗೆ ನಾನು ಖಂಡಿತ ಆನ್ಸರ್ ಕೊಡ್ತೀನಿ. ನೋಡಿ, ಕೆಳಗಡೆ ನೋಡಿ ನಮಗೆ ಸ್ಲೀವ್ ಜಾಯಿಂಟ್ ಆಗಿದೆ, ಅದಕ್ಕೊಂದು ಅರ್ಧ ಇಂಚು, ಈ ಕಡೆ ಒಂದು ಅರ್ಧ ಇಂಚು ಕರೆಕ್ಟಾಗಿ ಬರ್ತಾ ಇದೆ. ಈ ಸೈಡು ಅಷ್ಟೇ ನೋಡಿ, ಈ ಥರ ನೀವು ಜಾಯಿಂಟ್ ಮಾಡೋದ್ರಿಂದ ಸ್ಲೀವ್ ಕೂಡ ನಮಗೆ ಪರ್ಫೆಕ್ಟಾಗಿ ಭಾಳ ನೀಟಾಗಿ ಕಾಣುತ್ತೆ. ನೋಡಿ, ಇಲ್ಲಿ ಸ್ವಲ್ಪ ಬಂದಿದೆ ಇದಕ್ಕೆ.
ನೋಡಿ, ಇದಕ್ಕೆ ಅರ್ಧ ಇಂಚು ಬಂದಿಲ್ಲ, 1.5 ಇಂಚಿನಷ್ಟು ಬಂದಿದೆ ರೆಡಿ ಬಂದು. ನಿಮಗೆ ಅಷ್ಟೇ ಜಾಯಿಂಟ್ ಕೊಡೋದು, ಯಾಕಂದ್ರೆ ಇದು 3 ಇಂಚು 4 ಇಂಚು ಎಕ್ಸ್ಟ್ರಾ ನಮಗೆ ಬೇಕಿತ್ತು ಅಲ್ಲಿ ಬಟ್ಟೆ. ಬಟ್ ಅದೇನಂದ್ರೆ 1.5 ಇಂಚಿನಷ್ಟು ಎರಡು ಕಡೆಗೆ ನಮಗೆ ಸ್ಟಿಚಿಂಗ್ ಮಾರ್ಜಿನಲ್ಲಿ ಹೋಗುತ್ತೆ. ಇನ್ನು ಉಳಿದ್ ಮಾತ್ರ ಇಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ ನೋಡಿ, ಎರಡು ಸ್ಲೀವ್ಗೂ ಅಷ್ಟೇ. ನೋಡಿ, ಫೈನಲ್ ಆಗಿ ರೆಡಿ ಆಗಿದೆ ಬ್ಲೌಸು. ನಿಮಗೆ ಐರನ್ ಮಾಡಿದ್ಮೇಲೆ ನೀವು ತುಂಬಾ ನೀಟಾಗಿ ಕಾಣುತ್ತೆ ಇದು. ಓವರ್ಲಾಕ್ ಎಲ್ಲ ಮಾಡಬೇಕು, ಐರನ್ ಮಾಡಬೇಕು, ಆ ನಂತರ ನಿಮಗೆ ಪರ್ಫೆಕ್ಟ್ ಆಗಿ ಕಾಣುತ್ತೆ. ನೋಡಿ, ಸ್ಲೀವ್ ಕೂಡ ನಮಗೆ ಸೈಡ್ ಜಾಯಿಂಟಲ್ಲಿ ಕೂಡ ಪರ್ಫೆಕ್ಟ್ ಆಗಿ ಬಂದಿದೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಇಷ್ಟ ಆಗದೆ ಇದ್ರೆ ಡಿಸ್ಲೈಕ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರೂ ಕೂಡ ಧನ್ಯವಾದಗಳು ಸ್ನೇಹಿತರೆ. ಹಾಗೆ ಇದ್ರದ್ದು ಕಟಿಂಗ್ ವಿಡಿಯೋ ಕೂಡ ಈ ವಿಡಿಯೋದ ಕೆಳಗಡೆ ಆ ವಿಡಿಯೋ ಲಿಂಕ್ ಅನ್ನ ಹಾಕಿರ್ತೀನಿ, ದಯವಿಟ್ಟು ಆ ವಿಡಿಯೋನ ಕೂಡ ನೋಡಿ ಅಂತ ಹೇಳ್ತಾ ಆ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ.